ಪರಮ ಪೂಜ್ಯ ಶ್ರೀ ಸಂಪುಟ ನರಸಿಂಹ ಸುಬ್ರಹ್ಮಣ್ಯ ಮಠದ ಗುರುಗಳ ಆಶೀರ್ವಾದದೊಂದಿಗೆ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ಗುರು ಹಿರಿಯರು, ಎಲ್ಲ ಸಮಸ್ತ ಭಕ್ತರ ಒಂದು ಹಾರೈಕೆಯೊಂದಿಗೆ ಈಗ ನಮ್ಮ ಸುಬ್ರಹ್ಮಣ್ಯದ ದೇವಸ್ಥಾನದಲ್ಲಿ ನೂತನವಾಗಿ ನಾವು ಪ್ರಾರಂಭಿಸಿದ ಬೆಳಗಿನ ಉಪಹಾರದ ವ್ಯವಸ್ಥೆ, ಭಕ್ತರಿಗೆ ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನು ವಿದ್ಯುಕ್ತವಾಗಿ ಆ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ನಾವು ಈಗಾಗಲೇ ಪರಮ ಪೂಜ್ಯ ಗುರುಗಳು, ಮಾನ್ಯ ಶಾಸಕಿಯವರು ಮತ್ತೆಲ್ಲ ಗಣ್ಯರು ಈಗಾಗಲೇ ಉದ್ಘಾಟನೆ ಮಾಡಿದ್ದಾರೆ. ಸ್ವಾಮೀಜಿಯವರು ಅನ್ಯ ಕಾರ್ಯ ನಿಮಿತ್ತ, ಪೂರ್ವ ನಿಯೋಜಿತ ಅನ್ಯ ಕಾರ್ಯದ ನಿಮಿತ್ತ ತುರ್ತಾಗಿ ಈಗಾಗಲೇ ಅವರ ಅವಧಿ ಬಹುಶಃ ಒಂದು ಅರ್ಧ ಗಂಟೆ ನಮ್ಮಿಂದಾಗಿ ವಿಳಂಬ ಆಗಿದೆ. ಆದ ಕಾರಣ ಪ್ರಥಮವಾಗಿ ಅವರೊಂದು ನಮಗೆಲ್ಲ ಆಶೀರ್ವಚನ ಮಾಡಿ ಅವರಿಲ್ಲಿಂದ ತೆರಳುವರಿದ್ದಾರೆ. ನಂತರ
ಅನ್ನದಾನದ ಸುಬ್ಬಪ್ಪ ಅಂತ ಹೇಳೋದು ಅದು ಅನಾದಿ ಕಾಲದಿಂದ ಬಂದಿರತಕ್ಕಂಥ ಸುಬ್ಬಪ್ಪನಿಗೆ ದೊಡ್ಡ ಬಿರುದು. ಹಾಗಾಗಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಯಾರೂ ಕೂಡ ಹಸಿವೆಯಿಂದ ಹೋಗಬಾರದು ಅಂತ ಹೇಳುವಂತಹದ್ದು ಬಹಳ ಹಿಂದಿನಿಂದ ಬಂದ ಸಂಕಲ್ಪ. ಆದರೆ ಮಧ್ಯಾಹ್ನದ ಊಟ, ರಾತ್ರಿದ ಊಟ ವ್ಯವಸ್ಥೆ ಈಗಾಗಲೇ ಇದ್ದರೂ ಕೂಡ ಬೆಳಗಿನ ಉಪಹಾರದ ಕೊರತೆ ಇತ್ತು ಅಂತ ಹೇಳೋದನ್ನು ಈಗಿನ ಅಧ್ಯಕ್ಷರು ಮತ್ತು ಇತರ ಸದಸ್ಯರು ಮನಗಂಡು ಒಂದು ತುಂಬ ಒಳ್ಳೆಯ ಯೋಜನೆಯನ್ನು ಹಾಕಿಕೊಟ್ಟಿದ್ದಾರೆ. ಎಷ್ಟೋ ಮಂದಿಗೆ ಬೆಳಗಿನಿಂದ ಮಧ್ಯಾಹ್ನದವರೆಗೆ ಸೇವೆ ಮುಗಿಸಿ ಊಟಕ್ಕೋಸ್ಕರ ಅಥವಾ ಪ್ರಸಾದಕ್ಕೋಸ್ಕರ ಕಾಯಲಿಕ್ಕೆ ಆಗದೇ ಇರ್ಬೋದು. ಅಂಥವರು ಬೆಳಗಿನ ಸೇವೆ ಮುಗಿಸಿ ಪ್ರಸಾದ ರೂಪದಲ್ಲಿ ಫಲಾಹಾರ ತಗೊಂಡೇ ಹೋಗ್ಲಿಕ್ಕೆ ಅವರಿಗೆ ಅವಕಾಶ ಇದೆ. ಹಾಗಾಗಿ ಶ್ರೀ ಕ್ಷೇತ್ರದ ಪ್ರಸಾದ ದೊರಕಿದ ಹಾಗಾಯಿತು, ಅವರ ಸಮಯ ಉಳಿತಾಯವಾಯಿತು, ಹಸಿದ ಹೊಟ್ಟೆಗೆ ಸುಬ್ರಹ್ಮಣ್ಯನ ಅನುಗ್ರಹದಿಂದ ದೊಡ್ಡ ಪ್ರಸಾದವು ಸಿಕ್ಕಿದ ಹಾಗಾಯಿತು. ಹಾಗಾಗಿ ಎಲ್ಲರೊಳಗೂ ದೇವರಿದ್ದಾನೆ. ಅದರಿಂದ ಜಡವಾದ ಪ್ರತಿಮೆಯಲ್ಲಿ ದೇವರನ್ನು ಪೂಜೆ ಮಾಡುವುದರ ಜೊತೆಗೇನೆ ಚೇತನಾತ್ಮಕವಾದ ಪ್ರತಿಮೆಯಂತೆ ಪ್ರತಿಯೊಂದು ಜೀವರಾಶಿಗಳು ಕೂಡ ಅವರಲ್ಲಿಯೂ ಕೂಡ ಆಹಾರದ ಮೂಲಕ ಅವರನ್ನು ಸಂತೋಷಪಡಿಸಿದರೆ ಅವರೊಳಗಿರುವ ಭಗವಂತನು ಕೂಡ ಸಂತೋಷ ಪಡ್ತಾನೆ ಅಂತ ಹೇಳುವುದು ಶಾಸ್ತ್ರವಚನ. ಹಾಗಾಗಿ ಒಂದು ಒಳ್ಳೆಯ ದಿನದಂದು ಇವತ್ತು ಹರೀಶ್ ಇಂಜಾಡಿಯವರು ಮತ್ತು ಇತರ ಸದಸ್ಯರ ಸ್ಫೂರ್ತಿ ಮತ್ತು ಉತ್ಸಾಹದ ಫಲವಾಗಿ ಅರವಿಂದ ಅಯ್ಯಪ್ಪ ಸುತ ಗುಂಡೆ ಅಯ್ಯಪ್ಪ ಅವರದ್ದು ಕೂಡ ಸ್ಫೂರ್ತಿಯ ಫಲವಾಗಿ ತುಂಬ ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕೆ ನಮ್ಮ ಅಭಿನಂದನೆಗಳು. ಭಕ್ತರಿಗೆ ತುಂಬ ಶ್ರೇಷ್ಠವಾದ ಗುಣಮಟ್ಟದ ಆಹಾರವನ್ನು ಕೊಡುವುದರಲ್ಲಿ ಬಹಳ ಕಾಲದಿಂದ ಕೂಡ ಸುಬ್ರಹ್ಮಣ್ಯ ದೇವಸ್ಥಾನ ಪ್ರಸಿದ್ಧವಾಗಿದೆ. ಅಂಥ ಗುಣಮಟ್ಟದ ಫಲಾಹಾರ ಊಟ ಉಪಚಾರಗಳ ಮೂಲಕ ಭಕ್ತರ ಸಂತೃಪ್ತಿಯಿಂದ ಸುಬ್ರಹ್ಮಣ್ಯನ ಪ್ರಸಾದವನ್ನು ಸ್ವೀಕರಿಸಿ ಊರಿಗೆ ತೆರಳುವಂತಹ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟದ್ದಕ್ಕೋಸ್ಕರ ಸಂಬಂಧಪಟ್ಟ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸುತ್ತಾ ನಮ್ಮ ಮಾತನ್ನು ಮುಗಿಸ್ತೇವೆ. ರಮಾನಾಥ ರೈಗಳು, ಭಾಗೀರಥಿಯವರು ಮತ್ತು ಎಲ್ಲ ಗಣ್ಯಾತಿ ಗಣ್ಯರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲರ ಸಮ್ಮುಖದಲ್ಲಿ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಸದಸ್ಯರ ಸಹಯೋಗದಲ್ಲಿ ಈ ಕಾರ್ಯಕ್ರಮಕ್ಕೆ ಅಭಿನಂದನೆ ಸಲ್ಲಿಸುತ್ತಾ ನಿರಂತರವಾಗಿ ಒಳ್ಳೆಯ ಕೆಲಸಗಳು ಯಾವತ್ತೂ ಕೂಡ ಆಗಲಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೇವೆ.
ದೃಷ್ಟಿಯಿಂದ ಬಹುಶಃ ರಸ್ತೆ ಇರ್ಬೋದು ಅಥವಾ ದೇವಸ್ಥಾನದಲ್ಲಿ ಇರುವಂತಹ ವಸತಿ ಗೃಹಗಳಿರ್ಬೋದು, ಇದೆಲ್ಲ ಕೂಡ 25 ವರ್ಷಗಳ ಹಿಂದೆ ಮೂಲಭೂತ ಸೌಕರ್ಯಗಳು ಅಷ್ಟಾಗಿರ್ಲಿಲ್ಲ. ಆಮೇಲೆ ಶ್ರೀ ಸುಬ್ರಹ್ಮಣ್ಯ ದೇವರ ಒಂದು ಅನುಗ್ರಹ ಮತ್ತು ಮಹಿಮೆ ಏನು ಅಂತ ಹೇಳಿದ್ರೆ, ಕ್ಷೇತ್ರವು ಒಂದು ಕ್ಷಿಪ್ರವಾದ ಗತಿಯಲ್ಲಿ ಬೆಳವಣಿಗೆ ಹೊಂದುತ್ತಾ ಬಂತು. ಎಲ್ಲ ದೃಷ್ಟಿಯಿಂದ ಕ್ಷೇತ್ರಕ್ಕೆ ಬರುವಂತ ಭಕ್ತರು ಹೆಚ್ಚಾಗ್ತಾ ಹೋದ್ರು, ಕ್ಷೇತ್ರದ ಆದಾಯ ಹೆಚ್ಚಾಗ್ತಾ ಬಂತು, ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳು ಪ್ರಾರಂಭವಾಗಿ ಕ್ಷೇತ್ರಕ್ಕೆ ಬರುವಂತ ಭಕ್ತರಿಗೆ ಎಲ್ಲ ಅನುಕೂಲತೆಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಈ ಹಿಂದೆ ಇದ್ದಂತ ಆಡಳಿತ ಮಂಡಳಿಯವರು ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಬಹುಶಃ ನಮ್ಮ ಹಿಂದೆ 6 ವರ್ಷಗಳ ಹಿಂದೆ ಇದ್ದಂತಹ ಸನ್ಮಾನ್ಯ ನಿತ್ಯಾನಂದ ಮುಂಡೋಡಿ ಅವರ ಅಧ್ಯಕ್ಷತೆಯ ಸಮಿತಿಯಂತೂ ಅಭಿವೃದ್ಧಿ ಆ ಒಂದು ಕಾಲದಲ್ಲಿ ಆದಷ್ಟು ಬಹುಶಃ ಯಾವತ್ತೂ ಆಗಿಲ್ಲ ಅಂತ ಹೇಳುವಂತ ಮಾತನ್ನು ಹೇಳಿದ್ರೆ ಹೆಚ್ಚಾಗ್ಲಿಕ್ಕಿಲ್ಲ. ಆದ್ರೆ ದೇವರ ಒಂದು ಇಚ್ಛೆ ಏನು ಅಂತ ಹೇಳಿದ್ರೆ, ಈಗ ಈ ಒಂದು ಇವತ್ತು ನಾವೇನು ಪ್ರಾರಂಭ ಮಾಡಿದೇವ ಆ ಒಂದು ಕಾರ್ಯಕ್ರಮವನ್ನು ಬಹಳಷ್ಟು ಹಿಂದೆ ಪ್ರಾರಂಭ ಮಾಡ್ಬೋದಿತ್ತು. ಆದ್ರೆ ದೇವರ ಇಚ್ಛೆ ಏನು ಅಂತ ಹೇಳಿದ್ರೆ ಅದು ನಮ್ಮ ಈಗಿನ ಒಂದು ಆಡಳಿತ ಮಂಡಳಿಯ ಕೈಯಲ್ಲಿ ಅದನ್ನು ಮಾಡಿಸ್ಬೇಕು ಅಂತ ಹೇಳುವಂತ ದೇವರ ಇಚ್ಛೆ ಇದ್ದಿರ್ಬೋದು ಬಹುಶಃ. ಆ ರೀತಿಯ ಒಂದು ಅನುಗ್ರಹದಿಂದ ನಾವು ಇವತ್ತಿನ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಸನ್ಮಾನ್ಯ ನಮ್ಮ ಮುಜರಾಯಿ ಹಾಗೂ ಸಾರಿಗೆ ಸಚಿವರು ಹಾಗೂ ರಾಜ್ಯ ಧಾರ್ಮಿಕ ಪರಿಷತ್ನ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು ಅವರ ಒಂದು ಸೂಚನೆ ನಮಗೆ ಬಹಳಷ್ಟು ಪ್ರಾಮುಖ್ಯವಾಗಿತ್ತು. ಅವರು ಕಳೆದ ಒಂದು ತಿಂಗಳ ಹಿಂದೆ ನಮ್ಮ ಒಂದು ಆಡಳಿತ ಸಮಿತಿ ನೇಮಕ ಆಗಲಿಕ್ಕೆ, ಅಧಿಕಾರ ವಹಿಸಲಿಕ್ಕೆ ಮುಂಚೆನೆ ಈ ಒಂದು ಸಲಹೆಯನ್ನು ನಮಗೆ ಕೊಟ್ಟಿದ್ರು. ಅವರು ಬಹುಶಃ ನಮ್ಮ ರಾಮಲಿಂಗಾರೆಡ್ಡಿ ಅವರು ಹೇಗೆ ಅಂತ ಹೇಳಿದ್ರೆ, ದೇವಸ್ಥಾನದ ದುಡ್ಡು, ಭಕ್ತರ ದುಡ್ಡು, ಭಕ್ತರ ಹರಿಕೆ ಕಾಣಿಕೆ ಹಣ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಹೋಗ್ಲಿ ಅಂತ ಹೇಳುವಂತ ವಿಚಾರಗಳು ಅವರ ಹತ್ರ ತುಂಬಾ ಇದೆ. ಎಲ್ಲಾ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಎಲ್ಲ ವ್ಯವಸ್ಥೆಗಳನ್ನು ಭಕ್ತರಿಗೆ ಉಚಿತವಾಗಿ, ಶೌಚಾಲಯ ಇರ್ಬೋದು ಅಥವಾ ಚಪ್ಪಲ್ ಸ್ಟ್ಯಾಂಡ್ ಇರ್ಬೋದು, ಎಲ್ಲ ಉಚಿತವಾಗಿ ಮಾಡಬೇಕು, ಅದನ್ನು ನಾವೇ ನಿರ್ವಹಿಸಬೇಕು ಅಂತ ಹೇಳುವ ಅಭಿಪ್ರಾಯ ಅವರಲ್ಲಿದೆ. ಅವರ ಅಧಿಕಾರಕ್ಕೆ ಬಂದ ನಂತರ ಬಹಳಷ್ಟು ಯೋಜನೆಗಳು ಅಂದ್ರೆ ಪುರೋಹಿತರುಗಳಿಗೆ ತಸ್ತೀಕ್ ಯೋಜನೆ ಇರ್ಬೋದು ಅಥವಾ ಇನ್ನಿತರ ದೇವಸ್ಥಾನದ ಹಣದಲ್ಲಿ ಸಮಾಜದ ಭಕ್ತರ, ಹಿಂದೂ ಸಮಾಜದ ಒಂದು ಅಭಿವೃದ್ಧಿಗೆ ಬೇಕಾದ ಬಹಳಷ್ಟು ಯೋಜನೆಯನ್ನು ಅವರು ಹಾಕೊಂಡಿದ್ದಾರೆ. ಅವರ ಸೂಚನೆ ಮೇರೆಗೆ ನಾವು ಈ ಒಂದು ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿ ಪ್ರಾರಂಭ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇದು ನಿರಂತರವಾಗಿ ಹೇಗೆ ಅನ್ನದಾನ ಅನ್ನುವಂಥದ್ದು ನಿರಂತರವಾಗಿ ಸುಬ್ಬಪ್ಪನ ಒಂದು ಕೃಪೆಯಿಂದ ನಡೀತಾ ಇದೆ, ಅದೇ ರೀತಿ ಒಂದು ಉಪಹಾರ ಪ್ರಸಾದ ದಾನ ಕೂಡ ನಿರಂತರವಾಗಿ ಮುಂದಿನ ದಿನಗಳಲ್ಲಿ ನಡೀತದೆ. ಸಣ್ಣ ಪುಟ್ಟ ನ್ಯೂನತೆಗಳಿದ್ದಲ್ಲಿ ಎಲ್ಲರ ಸಲಹೆಗಳನ್ನು ಸ್ವೀಕರಿಸಿಕೊಂಡು ಅದನ್ನು ಸರಿಪಡಿಸುವಂತ ಒಂದು ಸಲಹೆಯನ್ನು ಕೂಡ ತಾವುಗಳೆಲ್ಲ ಕೊಡಬೇಕು. ಮುಖ್ಯವಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಒಂದು ಮಾತು, ಕೊನೆಯದಾಗಿ ಒಂದು ಮಾತು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಮ್ಮ ದೇವಸ್ಥಾನದಲ್ಲಿ ನೀವು ನೋಡಿರ್ಬೋದು, ಸರ್ವ ಧರ್ಮದವರಿಗೆ, ಸರ್ವ ಜಾತಿಯವರಿಗೆ ಮುಕ್ತ ಪ್ರವೇಶ ಇರುವಂತಹ ದೇವಸ್ಥಾನ ನಮ್ಮದು. ಹಿಂದೂ ಧರ್ಮದ ಒಂದು ತತ್ವ ಅದು. ಬಹುಶಃ ನಾವು ಇತ್ತೀಚಿನ ದಿನಗಳನ್ನು ಗಮನಿಸಿ ನಾವು ಸುಬ್ರಹ್ಮಣ್ಯ ದೇವರಲ್ಲಿ ಈ ಸಂದರ್ಭದಲ್ಲಿ ಎಲ್ಲರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡುವುದು ಅಂತ ಹೇಳಿದ್ರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರ್ಬೋದು, ಬಹುಶಃ ಇತ್ತೀಚಿನ ದಿನಗಳ ಬೆಳವಣಿಗೆಯನ್ನು ಗಮನಿಸಿದ್ರೆ ಬಹಳಷ್ಟು ಒಂದು ಶಾಂತಿಯನ್ನು ಕದಡುವಂತ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ಈ ಒಂದು ಇಂಥ ಅವಸ್ಥೆಗಳು, ಇಂಥ ವ್ಯವಸ್ಥೆಗಳು ಆಗಬಾರದು ಅಂತ ಹೇಳುವಂತ ದೃಷ್ಟಿಯಲ್ಲಿ ನಾವು ಶ್ರೀ ಸುಬ್ರಹ್ಮಣ್ಯ ದೇವರಲ್ಲಿ ಈ ಸಂದರ್ಭ ಯಾಕೆಂತ ಹೇಳಿ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಬಹುಶಃ ತಾವೆಲ್ಲ ಗಮನಿಸಿರ್ಬೋದು, ಕಾಶ್ಮೀರದಲ್ಲಿ ಮೊನ್ನೆ ಒಂದು ಭಯೋತ್ಪಾದಕ ಘಟನೆ ನಡೆದ ನಂತರ ಅಲ್ಲಿನ ಒಂದು ಯಾತ್ರಿಕರ ಸಂಖ್ಯೆ ಆಗಿರ್ಬೋದು, ಅಲ್ಲಿನ ಒಂದು ಟೂರಿಸಂ ಆಗಿರ್ಬೋದು, ಬಹಳಷ್ಟು ಕುಸಿತ ಕಂಡಿದೆ. ಅಲ್ಲಿ ಎಲ್ಲರೂ ನಷ್ಟದಲ್ಲಿದ್ದಾರೆ. ಅದೇ ರೀತಿ ಸುಬ್ರಹ್ಮಣ್ಯದಲ್ಲಿ ಕೂಡ ಬಹುಶಃ ಇತ್ತೀಚಿನ ದಿನಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದಷ್ಟು ಗಲಾಟೆಗಳಾಗ್ತಾ ಇರುವಂತಹ ಕಾರಣದಿಂದ ಯಾತ್ರಿಕರು ಬರುವ ಸಂಖ್ಯೆ ಕಡಿಮೆ ಆಗಿದೆ ಅಂತ ನಾನು ಮನಗಂಡಿದ್ದೇನೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಾನು ಎಲ್ಲರ ಸಮ್ಮುಖದಲ್ಲಿ ಶ್ರೀ ಸುಬ್ರಹ್ಮಣ್ಯ ದೇವರು ಎಲ್ಲರಿಗೂ ಸಹ ಒಳ್ಳೆ ಬುದ್ಧಿಯನ್ನು ಕೊಡಲಿ, ಶಾಂತಿ ಸುಭಿಕ್ಷೆ ನೆಲೆಸಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಎಲ್ರಿಗೂ ದೇವರು ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ಮುಂದೆ
ಸುಬ್ರಹ್ಮಣ್ಯ ದೇವರು ಹಾಗೂ ಪರಿವಾರದ ಎಲ್ಲ ದೇವ ದೇವರುಗಳನ್ನು ಮನಸಾರೆ ಪ್ರಾರ್ಥಿಸಿಕೊಳ್ತಾ ಇವತ್ತಿನ ಈ ಒಂದು ಉಪಹಾರ ಕಾರ್ಯಕ್ರಮದ ಉದ್ಘಾಟನೆಯ ಮಾಡಿರುವಂತ ಈ ಕ್ಷೇತ್ರದ ಸ್ವಾಮೀಜಿ ಶ್ರೀ ಶ್ರೀ ವಿದ್ಯಾಪ್ರಸನ್ನ ಸ್ವಾಮೀಜಿಯವರ ಪಾದ ವಂದಿಸಿಕೊಳ್ತಾ, ಈ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಹರೀಶ್ ಇಂಜೇಡಿಯವರೇ, ಗ್ರಾಮ ಪಂಚಾಯತ್ನ ಅಧ್ಯಕ್ಷೆ ಶ್ರೀಮತಿ ಸುಜಾತ ಕಲ್ಲಾಡಿ ಅವರೇ ಹಾಗೂ ನಮ್ಮ ಮಾಜಿ ಅಧ್ಯಕ್ಷರು ನಿತ್ಯಾನ ಇದ್ದಾರೆ, ಗ್ರಾಮ ಪಂಚಾಯತ್ನ ಸರ್ವ ಸದಸ್ಯರು ಹಾಗೂ ಈ ಒಂದು ಸಮಿತಿಯ ಎಲ್ಲ ಸದಸ್ಯರುಗಳು, ಹಿರಿಯರು, ಮಾರ್ಗದರ್ಶಕರು ಮತ್ತೆ ಮಾಜಿ ಸಚಿವರಾಗಿದ್ದ ರಮಾನಾಥ ರೈ ಅವರಿದ್ದಾರೆ, ನಿತ್ಯಾನಂದ ಮುಂಡೋಡಿ, ಭರತ್ ಮುಂಡೋಡಿ ಅವರಿದ್ದಾರೆ, PC Jayaram ಇದ್ದಾರೆ, ಕೃಷ್ಣ ಶೆಟ್ಟಿ ಕಡಬ ಇದ್ದಾರೆ, ಅಚ್ಯುತಣ್ಣ ಇದ್ದಾರೆ, ದಿನೇಶ್ ಸಂಪ್ಯಾಡಿ ಇದ್ದಾರೆ, ಬಂದಿರುವ ನಮ್ಮ ಮಾವಾಜಿ ಅವರಿದ್ದಾರೆ, ಇವರು ನಮ್ಮ ರೇಣುಕಾ ಪ್ರಸಾದ್ ದಂಪತಿಯವರು ಕೂಡ ಅಧ್ಯಕ್ಷರು ಫೋನ್ ಮಾಡಿದ್ರೆ ಈಗ ಒಂದು ಯೋಜನೆ ಮಾಡ್ತಿದ್ದೇವೆ, ಸರ್ಕಾರದ ಯೋಜನೆ, ನಾವು ಅದರಲ್ಲಿ ಒಂದು ನಿಮಿತ್ತ ಮಾತ್ರ. ನಾವೆಲ್ಲ ಯೋಜನೆಯನ್ನು ಜೋಡಿಸಿಕೊಂಡು ಸಮಾಜದ ಜನರಿಗೆ ಏನ್ ಕೊಡ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಕೊಡ್ಲಿಕ್ಕೆ ನಾವು ನಮ್ಮ ಪ್ರಯತ್ನವನ್ನು ಮಾಡ್ತಿದ್ದೇವೆ. ಎಲ್ಲವೂ ದೈವದ ಇಚ್ಛೆ ಏನಿದೆ ಅದನ್ನು ಯಾರ್ಯಾರ ಕೈಯಲ್ಲಿ ಹೇಗೆ ಹೇಗೆ ಮಾಡಿಸ್ಬೇಕೋ ಅದನ್ನೊಂದು ನಮಗೆ ಒಂದು ಜ್ಞಾನ ಶಕ್ತಿಯನ್ನು ಕೊಟ್ಟಿರ್ತಾರೆ, ಅದರ ಮುಖಾಂತರ ನಾವು ಕೆಲಸ ಮಾಡ್ತಿದ್ದೇವೆ. ಸುಬ್ರಹ್ಮಣ್ಯ ಅಂತ ಹೇಳಿದ್ರೆ ಇಡೀ ದೇಶದಾದ್ಯಂತ ಪ್ರಸಿದ್ಧಿಯಾದಂತಹ ಕುಕ್ಕೆ ಸುಬ್ರಹ್ಮಣ್ಯ ದೇವರು. ಆ ದೇವರ ಬಗ್ಗೆ ಹೆಸರು ಹೇಳುವಾಗಲೇ ಕೆಲವರಿಗೆ ನಡುಕ ಹುಟ್ಟುವಂತಹ ಶಕ್ತಿಯುತವಾದಂತಹ ದೇವರು. ಯಾರೇ ಏನೇ ಕಷ್ಟ ಆದ್ರೆ ಕಡೆಗೆ ಬರುವಂತದ್ದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಬಂದು ಪ್ರಾರ್ಥಿಸಿಕೊಂಡಲ್ಲಿ ಅವರ ಇಷ್ಟಾರ್ಥಗಳು ಸಿದ್ಧಿಯಾಗ್ತದೆ. ಇವತ್ತಿನ ಇಷ್ಟು ಅಭಿವೃದ್ಧಿ ಆಗ್ಲಿಕ್ಕೆ ನಮ್ಮ ಸರ್ಕಾರ ಮೊದಲಿನ ಯಡಿಯೂರಪ್ಪರಿರುವಾಗ ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ರು, ಮುಖ್ಯಮಂತ್ರಿ ಆಗಿರುವಾಗ ಸರ್ವ ಋತು ಅಭಿವೃದ್ಧಿ ಆಗ್ಬೇಕಂದಿಟ್ಟಿದ್ದ. ಆ ನಂತರದ ದಿನದಲ್ಲಿ ಎಲ್ಲಾ ಸರ್ಕಾರ ಬಂದಾಗ ಹಂತ ಹಂತವಾಗಿ ಆ ಕಾಮಗಾರಿಗಳು ಈಗ ಬೆಳವಣಿಗೆ ಹೊಂದುತ್ತಾ ಇವತ್ತು ಸುಸಜ್ಜಿತವಾದ ಕಾಮಗಾರಿಗಳಾಗ್ತಾ ಇದೆ. ನೂತನ ಅಧ್ಯಕ್ಷರ ಒಂದು ಇಷ್ಟ, ಮಧ್ಯಾಹ್ನ ಊಟ ಕೊಡ್ತಿದ್ದೀವಿ, ರಾತ್ರಿ ಊಟ ಕೊಡ್ತಿದ್ದೀವಿ, ಬೆಳಗಿನ ಉಪಹಾರ ಕೂಡ ಕೊಟ್ರೆ ಒಳ್ಳೇದನ್ನ ಯೋಜನೆಯಲ್ಲಿ ಯೋಚನೆ ಮಾಡಿಕೊಂಡು ಎಲ್ಲರ ಸಮ್ಮುಖದಲ್ಲಿ ಇವತ್ತು ಈ ಒಂದು ಸಿಬ್ಬಂದಿಗಳು, ಅಧಿಕಾರಿಗಳು ಎಲ್ಲರನ್ನು ಮನವೊಲಿಸಿಕೊಂಡು ಇವತ್ತು ಆ ಯೋಜನೆಯನ್ನು ಪ್ರಾರಂಭ ಮಾಡ್ತಿದ್ದೇವೆ. ಈ ಯೋಜನೆಯಿಂದಾಗಿ ಆಗಿರ್ಬೋದು ಸುಬ್ರಹ್ಮಣ್ಯ ಕ್ಷೇತ್ರದ ಶಾಲೆಗೆ, ಕಾಲೇಜಿಗೆ ಅತ್ಯಂತ ಬೇಡಿಕೆ ಬರ್ತದೆ. ಅಂದ್ರೆ ಬೆಳಿಗ್ಗೆ ಊಟ ಸಿಗ್ತದೆ, ಮಧ್ಯಾಹ್ನ ಊಟ ಸಿಗ್ತದೆ, ರಾತ್ರಿ ಊಟ ಸಿಗ್ತದೆ ಎನ್ನುವ ಉದ್ದೇಶದಿಂದ ಆಗಿರ್ಬೋದು ಶಾಲೆ ಕಾಲೇಜಿಗೆ ಕೂಡ ಒಂದಷ್ಟು ಬೇಡಿಕೆಗಳು ಬಂದು ನಮಗೆ ಆ ಇಚ್ಛೆಯನ್ನು ಪೂರೈಸದ ರೀತಿಯಲ್ಲಿ ಇವತ್ತು ಮಕ್ಕಳ ಸಂಖ್ಯೆ ಇವತ್ತು ಆ ಅಪ್ಲಿಕೇಶನ್ ಹಾಕುವಂತದ್ದು ಕೂಡ ಆಗಿದೆ. ಅದೇ ರೀತಿ ಇಲ್ಲಿ ಇರುವಂತ ಎಲ್ಲ ಪರಿಸರದಲ್ಲಿ ಎಲ್ಲಾ ಕೆಲಸ ಕಾರ್ಯಗಳು ಮಾಡುವವರಿಗೆ ಕೂಡ ಹೇಗೆ ಭಗವಂತನ ಆಶೀರ್ವಾದದಿಂದ ಈ ಕ್ಷೇತ್ರ ಅಭಿವೃದ್ಧಿ ಆಗಿದೋ ಅದೇ ರೀತಿ ಈ ಪರಿಸರದ ಜನಗಳು ಕೂಡ ಅಭಿವೃದ್ಧಿಯನ್ನು ಹೊಂದಿದ್ದಾರೆ. ಮುಂದೆ ಕೂಡ ಈ ಎಲ್ಲ ಅಭಿವೃದ್ಧಿ ಕೆಲಸದಲ್ಲಿ ನಾವೆಲ್ಲ ಕೈ ಜೋಡಿಸಿಕೊಂಡು ಕೆಲಸವನ್ನು ಮಾಡುವ, ಧಾರ್ಮಿಕ ಕ್ಷೇತ್ರದಲ್ಲಿ ಯಾವುದೇ ರಾಜಕೀಯ ಇಲ್ಲದೆ ನಾವೆಲ್ಲ ಭಗವದ್ ಭಕ್ತರಾಗಿ ದೇವರಲ್ಲಿ ನಾವೆಲ್ಲ ಒಂದೇ ತಾಯಿಯ ಮಕ್ಕಳಾಗಿ ಭಗವದ್ ಭಕ್ತರಾಗಿ ಬಂದು ಅವರ ಆಶೀರ್ವಾದನ ಪಡ್ಕೊಂಡು ಎಲ್ಲಾ ಕೆಲಸವನ್ನು ಸುಸಜ್ಜಿತವಾಗಿ ನೆರವೇರಿಸುವಂತೆ ಎಲ್ಲರನ್ನು ಐಕ್ಯಮತ್ಯದಿಂದ ಕೊಂಡೊಯ್ಯುವಂತ ಶಕ್ತಿ ಆ ಸುಬ್ರಹ್ಮಣ್ಯನಿಗಿರುವ ಕಾರಣ ಅವರ ಆಶೀರ್ವಾದ ಸದಾ ನಮಗೆ ಇರ್ಲಿ ಅಂತ ಆಶಿಸುತ್ತಾ ಅವಕಾಶಕ್ಕಾಗಿ ವಂದಿಸಿದ್ದೇನೆ. ಧನ್ಯವಾದಗಳು.
ನಮ್ಮ ದೇಶದ ಅತ್ಯಂತ ದೊಡ್ಡ ಆಸ್ತಿ ಕೇಂದ್ರ, ಆಸ್ತಿ ಕೇಂದ್ರಗಳ ಪೈಕಿ ಇಡೀ ದೇಶ ಕಂಡಂತ ಒಂದು ಭಕ್ತಿ ಮಾರ್ಗವನ್ನು ತೋರಿಸ್ತಕ್ಕಂಥ ದೇವಸ್ಥಾನ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನಿರಂತರವಾಗಿ ವೈದಿಕ ವಿಧಿವಿಧಾನಗಳು ಯಥಾವತ್ತಾಗಿ ನಡೆಯುವುದರ ಜೊತೆ ಸಾಮಾಜಿಕ ಮೌಲ್ಯ ಇರತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಭಕ್ತರಿಗೆ ಅನ್ನ ಪ್ರಸಾದವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇತ್ತು. ಪ್ರಾತಃ ಕಾಲದಲ್ಲಿ ಅನ್ನ ಪ್ರಸಾದ, ದೇವರ ಪ್ರಸಾದವನ್ನು ಕೊಡ್ತಕ್ಕಂಥ ಒಂದು ಮಹತ್ವದ ತೀರ್ಮಾನವನ್ನ ಈಗಿನ ಆಡಳಿತ ಮಂಡಳಿ ವಹಿಸಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮಗೆ ಸದ್ಬೋಧನೆಯ ಆಶೀರ್ವಾದವನ್ನು ನೀಡಿರ್ತಕ್ಕಂಥ ಸುಬ್ರಹ್ಮಣ್ಯ ಮಠಾಧೀಶರಿಗೆ ನಾನು ಈ ಸಂದರ್ಭದಲ್ಲಿ ಅವರ ಸಾಷ್ಟಾಂಗ ನಮನವನ್ನ ಮಾಡಿಕೊಂಡು, ವರ್ತಮಾನ ಸಂದರ್ಭದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ಹರೀಶ್ ಇಂಜಾಡಿಯವರೇ, ಈ ಕ್ಷೇತ್ರದ ಶಾಸಕಿ ಕುಮಾರಿ ಭಾಗೀರಥ ಮುರಳಿ ಅವರೇ, ಹಿಂದಿನ ಇಲ್ಲಿ ಧಾರ್ಮಿಕ ಪರಿಷತ್ತಿನ ಅಡಿಯಲ್ಲಿ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿ ಬಹಳ ಒಳ್ಳೆಯ ಕೆಲಸವನ್ನು ಮಾಡಿ ಜನ ಮೆಚ್ಚುಗೆಯನ್ನು ಪಡೆದಿರತಕ್ಕಂಥ ನಿತ್ಯಾನಂದ ಮುಂಡೋಡಿಯವರೇ, ಹಾಗೆಯೇ ಈ ಒಂದು ದೇವಸ್ಥಾನಕ್ಕೆ ಅವರ ಕುಟುಂಬದಿಂದ ಬೇರೆ ಬೇರೆ ಅನುಕೂಲತೆ ಮಾಡೋದ್ರ ಜೊತೆಯಲ್ಲಿ ಇವತ್ತು ದೇವಸ್ಥಾನಕ್ಕೆ ಒಂದು ಬೆಳ್ಳಿ ರಥವನ್ನ ನೀಡಲು ದೇವರ ಮನಸ್ಸು ಕೊಟ್ಟಿರ್ತಕ್ಕಂಥ ರೇಣುಕಾ ಪ್ರಸಾದ್ ಅವರೇ, ಹಾಗೆಯೇ ಮಾವೋಜಿಯವರೇ, ನಮ್ಮ ಸುಧೀರ್ ಅವರೇ, ಹಾಗೇನೆ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳೇ, ಗ್ರಾಮ ಪಂಚಾಯತ್ನ ಅಧ್ಯಕ್ಷರೇ, ಕಾರ್ಯನಿರ್ವಹಣಾಧಿಕಾರಿ ಸುತ್ತುಗುದಿಯವರೇ, ಕಿರಣ್ ಬಡಲ್ಗುತ್ತವರೇ, ಹಾಗೆಯೇ ಆಸ್ತಿಕ ಎಲ್ಲ ಬಂಧುಗಳೇ, ಒಂದು ರೀತಿಯಲ್ಲಿ ನನಗೆ ಒಂದು ರೀತಿಯ ಸುಬ್ರಹ್ಮಣ್ಯ ದೇವರು ಅಂತ ಹೇಳಿದ್ರೆ ನಮ್ಮ ಬೆಳ್ಳಿಪಾಡಿ ನಮ್ಮ ಮನೆತನಕ್ಕೆ ಒಂದು ದೇವಸ್ಥಾನ ಇದೆ, ಅದು ಸುಬ್ರಾಯ ದೇವರ ದೇವಸ್ಥಾನ.
ಆನುವಂಶಿಕವಾಗಿ ಪರಂಪರಾಗತವಾಗಿ ನಮ್ಮ ಕುಟುಂಬದವರು ಸುಬ್ರಹ್ಮಣ್ಯ ದೇವರು ನಂಬಿಕೊಂಡು ಬಂತು. ಅದು ಜೀರ್ಣೋದ್ಧಾರ ಮಾಡುವಂತ ಯೋಗ ಒಂದು ಸಂದರ್ಭ ನನಗೆ ಸಿಕ್ಕಿದೆ ಅಂತ ಹೇಳುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ಸಂಬಂಧ ಅಂತ ಹೇಳಿದ್ರೆ, ಈ ದೇವಸ್ಥಾನದ ನಮ್ಮ ಕುಟುಂಬದವರು ಬಹಳಷ್ಟು ವರ್ಷಗಳ ಅಧಿಕಾರ ಮಾಡಿದ್ದಾರೆ. ಜಗನ್ನಾಥರಯ್ಯವರು ನನ್ನ ಬೆಳ್ಳಿಪಾಡಿ ಕುಟುಂಬದ ಮಾವನಿಗೆ ಆಗುವಂತವರು. ಸುಮಾರು ವರ್ಷಗಳ ಕಾಲ ಸುಬ್ರಹ್ಮಣ್ಯ ದೇವರ ದೇವಸ್ಥಾನದ ಆಡಳಿತ ಮಂಡಳಿಯಲ್ಲಿ, ಬಹುಶಃ ಆ ಕಾಲದಲ್ಲಿ ಬೇರೆ ರೀತಿಯ ಆಡಳಿತ ಮಂಡಳಿ ಇತ್ತು, ಆ ಕಾಲದಲ್ಲಿ ಇದ್ದಂಥದ್ದನ್ನು ಕೂಡ ಇವತ್ತು ನಾನು ಬಹುಶಃ ನನ್ನ ಸಂಬಂಧಕ್ಕೆ ಅದು ಕಾರಣ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಒಂದು ಉತ್ತಮ ಕಾರ್ಯವನ್ನ ಮಾಡಲಿಕ್ಕೆ ಬಹುಶಃ ಈ ಒಂದು ಸಮಿತಿಯವರು ನಿರ್ಣಯ ಮಾಡಿದ್ದಾರೆ. ಇದೊಂದು ದೇವಸ್ಥಾನದಲ್ಲಿ ಭಕ್ತರು ಕಾಣಿಕೆ ಹಾಕಿರ್ತಕ್ಕಂಥ ದುಡ್ಡನ್ನ ಬಹುಶಃ ಊರಿಗೆ ಉಪಯೋಗ ಮಾಡ್ತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಇಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಆಯ್ತು. ಯಾವುದೇ ಕಾರ್ಯಕ್ರಮ ಆಗ್ಬೇಕಾಗಿದ್ರು ಕೂಡ ಇವತ್ತು ಈ ಊರಿನಲ್ಲಿ ಕಾಲೇಜ್ ಆಗಿರ್ಬೋದು, ಅದೊಂದು ತೀರ್ಮಾನ ಕಾಲೇಜ್ ಮಾಡ್ತಕ್ಕಂಥದ್ದು, ಬೇರೆ ಬೇರೆ ಇವತ್ತು ಕಾರ್ಯಕ್ರಮಗಳು ಈ ಭಾಗದಲ್ಲಿ ಅದಾದ ತೀರ್ಮಾನಗಳು. ಇವತ್ತು ದುಡ್ಡು ಈ ಒಂದು ದೇವಸ್ಥಾನದ ಹುಂಡಿಯ ಹಣವನ್ನ ಅದನ್ನು ವ್ಯವಸ್ಥಿತವಾಗಿ ಖರ್ಚು ಮಾಡ್ತಕ್ಕಂಥದ್ದಕ್ಕೆ ಇಚ್ಛಾಶಕ್ತಿ ಉಪಯೋಗ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ಯಾವುದೇ ಕಾರ್ಯಕ್ರಮ ಅಭಿವೃದ್ಧಿ ಇನ್ನೊಂದಕ್ಕೆ ಬಹುಶಃ ಅದರ ಇಚ್ಛಾಶಕ್ತಿಯ ತೀರ್ಮಾನಗಳು ಈ ಕಾರ್ಯಕ್ರಮಗಳು ಮಾಡಲಿಕ್ಕೆ ಅನುಕೂಲ ಆಗಿದೆ ಅನ್ನುವಂಥ ಮಾತನ್ನು ಈ ಒಂದು ಇಚ್ಛಾಶಕ್ತಿಯ ತೀರ್ಮಾನಗಳಿಗೆ ಸಹಕರಿಸಂತ ಪ್ರತಿಯೊಬ್ಬರನ್ನು ನಾವು ವಂದಿಸುತ್ತಾ, ನಾನು ಯಾವಾಗಲೂ ಒಂದು ಮಾತನ್ನು ಹೇಳ್ತಕ್ಕಂಥದ್ದು, ಬಹುಶಃ ಬೇರೆ ಬೇರೆ ಕಾರಣಗಳಿಂದಾಗಿ ಇವತ್ತು ಆ ಕೆಲಸ ಆಗ್ಬೇಕಾಗಿತ್ತು, ಬಹುಶಃ ಅದು ಮುಂದಕ್ಕಾದ್ರೂ ಆಗ್ಬೇಕು ಅನ್ನುವಂಥ ನಿರೀಕ್ಷೆ. ನಿತ್ಯಾನಂದ ಮುಂಡೋಡಿ ಅವರಿದ್ದಾಗ ನಾನು ಅವರಲ್ಲಿ ಹೇಳಿದ್ದೆ, ಅವರಿಗೆ ಅವರ ಈ ಮಾಸ್ಟರ್ ಪ್ಲಾನ್ ನಲ್ಲಿ ಬಂದಂತ ಒಂದು ಕಾರ್ಯಕ್ರಮಗಳು ಬಹುಶಃ ಹುಂಡಿಯ ದುಡ್ಡಾದ್ರೂ ಕೂಡ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಲಿಕ್ಕೆ ಸರ್ಕಾರದ ಅನುಮತಿ ಇನ್ನೊಂದು ಬಂದಾಗ ಸ್ವಲ್ಪ ನಿಧಾನ ಆದ ಕಾರಣ ಅಭಿವೃದ್ಧಿ ಕಾರ್ಯಕ್ರಮವನ್ನು ಮುಗಿಸಿ ಸುತ್ತುಪೌಳಿಯ ಕಾರ್ಯಕ್ರಮ ಮಾಡ್ತೀನಿ ಅಂತ ನೀವು ಮಾತು ಕೊಟ್ಟಿದ್ರು. ಆದರೆ ಅದು ಕಾರಣಾಂತರದಿಂದ ಆಗಲಿಲ್ಲ. ನಿಮ್ಮ ಕಾಲದಲ್ಲಿ ಬಹುಶಃ ನಮ್ಮೆಲ್ಲರ ಬೆಂಬಲ ಸಹಕಾರ ಖಂಡಿತ ಇದೆ. ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ನನ್ನ ಸರ್ಕಾರ ಇರುವಂತಹ ಸಂದರ್ಭದಲ್ಲಿ ಎಲ್ಲ ರೀತಿಯ ಒಂದು ಅನುಕೂಲತೆಯನ್ನ ಮಾಡಲಿಕ್ಕೆ ಪ್ರಯತ್ನ ಪಡ್ತೇವೆ. ನನ್ನ ಅತ್ಯಂತ ಆತ್ಮೀಯ ಸ್ನೇಹಿತರಾದಂಥ ರಾಮಲಿಂಗಾರೆಡ್ಡಿ ಅವರು, ಬಹುಶಃ ನಾವು ಒಟ್ಟೊಟ್ಟಿಗೆ ಸಾಮಾಜಿಕ ಬದುಕಿನ ಬಂದಿದ್ದಾರೆ. 9 ಸಾರಿ ಅವರು ಚುನಾವಣೆ ಸ್ಪರ್ಧೆ ಮಾಡಿದ್ದಾರೆ, ನಾನು ಕೂಡ 9 ಸಾರಿ ಸ್ಪರ್ಧೆ ಮಾಡಿದ್ದೇನೆ. ಅವರು 8 ಸಾರಿ ಗೆದ್ದಿದ್ದಾರೆ, ನಾನು 6 ಸಾರಿ ಗೆದ್ದಿದ್ದೇನೆ. ಆದ್ರೆ ಒಂದೇ ಸಂದರ್ಭದಲ್ಲಿ ನಾವು ಮಂದತ್ ಅವರು ಹೇಳ್ತಕ್ಕಂಥ ಮಾತನ್ನು ಕೂಡ ನಾನು ಅವರಿಗೂ ಸ್ವಲ್ಪ ನಾನು ಮೊದಲು ಶಾಸಕನಾಗ್ತಕ್ಕ ಸಂದರ್ಭ ಬಂತು. ಆದರೂ ಕೂಡ ಬಹುಶಃ ಈ ಒಂದು ಸಂದರ್ಭಕ್ಕೆ ಅವರನ್ನು ನೆನಪು ಮಾಡ್ತಾ ಅವರ ಸಹಕಾರ ಖಂಡಿತ ಈ ಒಂದು ಕಾರ್ಯಕ್ರಮಕ್ಕೆ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ಸಂದರ್ಭ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿ, ಈ ಒಂದು ಕಾರ್ಯಕ್ರಮ ಮುಂದಕ್ಕೆ ಅಕ್ಷಯವಾಗಲಿ, ಎಲ್ಲ ಬಂದ ಭಕ್ತರಿಗೆ ಬಹುಶಃ ಮೃಷ್ಟಾನ್ನ ಭೋಜನ ಕೊಡ್ತಕ್ಕಂಥ ಒಂದು ದೊಡ್ಡ ಕೆಲಸ ಆಗ್ಲಿ ಅನ್ನೋ ಮಾತನ್ನು ಹೇಳಿ ನನ್ನ ಮಾತು ಮುಕ್ತಾಯ ಮಾಡ್ತೇನೆ.